ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ತಿಂಗಳ ರಾಶಿ ಭವಿಷ್ಯದಲ್ಲಿ ತುಲಾ ರಾಶಿ. ಸೆಪ್ಟೆಂಬರ್ ತಿಂಗಳ ತುಲಾ ರಾಶಿಯು ರಾಶಿಯ ಅಡಿಯಲ್ಲಿ ಜನಿಸಿದ ವ್ಯಕ್ತಿಗಳಿಗೆ ಈ ತಿಂಗಳು ಮಧ್ಯಮ ಫಲಿತಾಂಶಗಳನ್ನು ಅನುಭವಿಸುವ ಸಾಧ್ಯತೆ ಇದೆ. ಆರ್ಥಿಕವಾಗಿ ತಿಂಗಳ ಮೊದಲು ಅನುಕೂಲಕರವಾಗುತ್ತದೆ. ವೆಚ್ಚಗಳು ಮುಂದುವರಿಯುತ್ತದೆ. ನಿಮ್ಮ ಆದಾಯದ ಉತ್ತಮವಾಗಿರುತ್ತದೆ. ಅದಾಗದ ತಿಂಗಳು ಉತ್ತರಾರ್ಧದಲ್ಲಿ ವೆಚ್ಚಗಳು ಹೆಚ್ಚಾಗುವ ಆರ್ಥಿಕ ತೊಂದರೆಗಳು ಉಂಟಾಗುತ್ತದೆ. ತಿಂಗಳ ಕೊನೆಯ ಭಾಗವು ಹೆಚ್ಚು ಪ್ರಯೋಜನಕರವಾಗಿರುತ್ತದೆ ಎಂದು ನಿರ್ಲಕ್ಷಿಸಲಾಗಿದೆ. ಪ್ರೀತಿಯ ಸಂಬಂಧಗಳಲ್ಲಿ ವಿಷಯದಲ್ಲಿ ತಿಂಗಳ ಮೊದಲ ಭಾಗವು ಭಿನ್ನಾಭಿಪ್ರಾಯಗಳು, ತಪ್ಪು ಗ್ರಹಿಕೆ ಸೇರಿದಂತೆ ತೊಂದರೆಗಳು ಉಂಟಾಗಬಹುದು. ಅದಾಗದೆ ವರ್ಷದ ದ್ವಿತೀಯಾರ್ಧದಲ್ಲಿ ಸಂಬಂಧಗಳು ಮತ್ತು ಪ್ರಣಯದಲ್ಲಿ ಸುಧಾರಣೆಯನ್ನು ತರುತ್ತದೆ. ನಿಮ್ಮ ಸಂಬಂಧದ ಬಗ್ಗೆ ಹೆಚ್ಚು ಗಮನ ಹರಿಸಿ ಮತ್ತು ಅದನ್ನು ಪೋಷಿಸಲು ನಿಮಗೆ ಹೆಚ್ಚುವರಿ ಪ್ರಯತ್ನವನ್ನು ಮಾಡಬೇಕು. ವಿವಾಹಿತ ದಂಪತಿಗಳಿಗೆ ಈ ತಿಂಗಳು ಆರಂಭದಲ್ಲಿ ಕಷ್ಟಕರವಾಗುತ್ತದೆ. ವಿವಾದಗಳು ಮತ್ತು ಭಿನ್ನಾಭಿಪ್ರಾಯಗಳು ಅವಕಾಶವಿದೆ. ಈ ತಿಂಗಳು ದ್ವಿತೀಯಾರ್ಧದಲ್ಲಿ ಸೂಕ್ತವಲ್ಲದಿದ್ದರೂ ಇದು ಮೊದಲಿನಕ್ಕಿಂತ ಉತ್ತಮವಾಗಿರುತ್ತದೆ. ವಿದ್ಯಾರ್ಥಿಗಳಿಗೆ ಏಕಾಗ್ರತೆಯ ಕೊರತೆಯಾಗಬಹುದು. ಇದು ಶೈಕ್ಷಣಿಕ ಕಾರ್ಯಮತ ಮೇಲೆ ಪರಿಣಾಮ ಬೀರಬಹುದು. ತಿಂಗಳ ಪೂರ್ತಿ ಏರಿಳಿತಗಳು ಜೊತೆಗೆ ಆರೋಗ್ಯದಲ್ಲಿ ಏರುಪೇರು ಉಂಟಾಗಬಹುದು. ಈ ಸಮಯದಲ್ಲಿ ನೀವು ಗಮನ ಹರಿಸಬೇಕು ಮತ್ತು ಆರೋಗ್ಯವನ್ನು ನೋಡಿಕೊಳ್ಳಬೇಕು. ನಿಮ್ಮ ಹಾಗೂ ನಿಮ್ಮ ಸ್ನೇಹಿತರಿಗೆ ತುಲಾರಾಶಿಯಾಗಿದ್ದರೆ ಇದನ್ನು ಶೇರ್ ಮಾಡಿ. ಧನ್ಯವಾದಗಳು.